ಕೊಟ್ಟೆನ ಕಾಸು? ಈ ಕಡೆ ಬರ. ಕಾಸು ಕೊಟ್ಟೆನ? ಕೊಡ್ತೀನಿ.
ಇಲ್ಲಿ ಯಾರೋ ವರ್ಗಾವಣೆ ಮಾಡಿದ್ರು, ಅಲ್ಲೆಲ್ಲ ತಗೊಂಡ್ರು, ಇಲ್ಲೇನೋ ಮಾಡಿದ್ರು ಅನ್ನೋ ಪ್ರಶ್ನೆನೇ ಇಲ್ಲ. ಮನೆ ಒಳಗೆ ಕೂತ್ಕೊಂಡು ಅವ್ರ ಕಾರ್ಯಕರ್ತರ ಹತ್ರ ಎಷ್ಟು ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದ ನಾನು ನೋಡ್ತಾ ಇದ್ದೀನಿ, ಎಲ್ಲ ಕೆಲಸನೂ ಅವರೇ ಮಾಡ್ತಾರಂತೆ. ಶಾಸಕರೇನೆ ಕಾಂಟ್ರಾಕ್ಟು ಅವ್ರದ್ದೇ, ಎಲ್ಲ ಅವ್ರದ್ದೇ. ಇವ್ರು ಬಂದ್ಬಿಟ್ಟು ಇವರು ನಾವು ಗುತ್ತಿಗೆದಾರರು ನೋಡಿ ಸೈನ್ ಮಾಡ್ಕೊಂಡು ಹೋಗೋದಷ್ಟೇ ಆಚೆ ಕಡೆ. ಇದೆಲ್ಲ ಸಂದೇಶ ನೀವು ಮಾಧ್ಯಮದವರೇ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ಸಮಾಜಕ್ಕೆ ಉತ್ತಮ ಸಂದೇಶ. ಇಂಥವ್ರೆಲ್ಲ ಕಿತ್ತು ಒಗೀರಿ ಸಾಕು. ಇವರೆಲ್ಲ ಇಂಥವ್ರು ಬೇಕಾಗಿಲ್ಲ ನಮ್ಮ ರಾಜ್ಯಕ್ಕೆ, ನಮ್ಮ ಜನರಿಗೆ ಬೇಕಾಗಿಲ್ಲ. ಎಲ್ಲ ದೊಡ್ಡ ದೊಡ್ಡ ಕ್ಷೇತ್ರಗಳು, ಹಿಂದೆ ಉತ್ತರಹಳ್ಳಿ ಕ್ಷೇತ್ರ, ನಂತರ ಈಗ ಮತ್ತೆ ಅದು ದೊಡ್ಡ ಕ್ಷೇತ್ರ ಆಗಿದೆ RR ನಗರ. ಸೊ ಹಾಗಾಗಿ ಅದನ್ನು ಕೂಡ ನಾನು ಸರ್ಕಾರದ ಗಮನವನ್ನು ನೋಡೋದಕ್ಕೆ, ಗಮನ ಸೆಳೆಯೋದಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಮುನಿರತ್ನವ್ರು ಹೇಳಿದ್ದಾರೆ ಬೇಕು ಬೇಕಂತ ಹೇಳಿ ರಜದ ದಿವಸ ನನ್ನ ನಡೆಸ್ಬಿಟ್ಟವ್ರೆ ಅಂತೇಳಿ. ನೀವು ರಜಾ ನೋಡ್ಕೊಂಡೆ ನೀವು ಹೇಳಿದಿರ ಅಂತ ಕಾಣುತ್ತೆ ದಲಿತರಿಗೆ ಇದು ಮಾಡಿದ್ರೆ. ನೀವು ಯಾವ ದಿವಸ ಗಳಿಗೆ ನೋಡ್ಕೊಂಡು ಹೇಳಿದ್ರೆ ಸ್ಟೇಟ್ಮೆಂಟ್ನ? ಹಾಂ, ಇದು ನೀವು ಮಾತಾಡುವಾಗ ನೀವು ನ್ಯಾಚುರಲ್ ಆಗಿ ತಾನೇ ಮಾತಾಡಿರೋದು. ನೀವು ರಜೆ ನೋಡ್ಕೊಂಡು ಸಿಗಾಕೊಂಡ್ರೆ ಅದಕ್ಕೆ ನಮ್ಮನ್ನ ಮೇಲೆ ಯಾಕೆ ಹೇಳ್ತೀರಿ? ಕಾಂಗ್ರೆಸ್ ಪಕ್ಷದ ಮೇಲೆ, ಸರ್ಕಾರದ ಮೇಲೆ ಯಾಕೆ ಹೇಳ್ತೀರಿ? ನೀವೆಲ್ಲ ಮೊದಲೇ ಜ್ಯೋತಿಷ್ಯ ಅವು ಇವು ನೋಡ್ಕೊಂಡು ಮಾಡ್ತಕ್ಕಂಥವ್ರು. ಸೊ ಹಾಗಾಗಿ ನಾನು ತಮ್ಮ ಮುಖಾಂತರ ದಲಿತರ ಪರವಾಗಿ ನಾನು ಗಟ್ಟಿ ಧ್ವನಿನಲ್ಲಿ ಇವತ್ತು ಕೇಳ್ತಾ ಇದ್ದೀನಿ, ಮಾನ್ಯ ಮುನಿರತ್ನರವ್ರನ್ನ ಕೂಡಲೇ ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಮತ್ತೆ ಈ ರಾಜ್ಯದಿಂದ ಗಡೀಪಾರು ಮಾಡಿ. ಇದು ನನ್ನ ಒಬ್ಬ ದಲಿತನಾಗಿ, ದಲಿತ SC ಕಾಂಗ್ರೆಸ್ಸಿನ ಪರಿಶಿಷ್ಟ ಜಾತಿಯ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ ನಾನು ಬಹಳ ಒಂದು ದಲಿತರ ಪರವಾಗಿ ನನ್ನ ಧ್ವನಿ ಎತ್ತಂಥದ್ದು ನನ್ನ ದೊಡ್ಡ ಕರ್ತವ್ಯ ಆಗಿದೆ. ದಯಮಾಡಿ ಅವ್ರನ್ನ ಇವೆರಡೂ ಕೂಡ ಮಾಡಬೇಕು. ಶಾಸಕ ಸ್ಥಾನದಿಂದ ಸ್ಥಾನವನ್ನು ರದ್ದುಗೊಳಿಸಬೇಕು, ಗಡಿಪಾರು ಮಾಡಬೇಕು. ಏನಾಗಿದ್ರೆ 77 ವರ್ಷ ಆಗಿದೆ ನಮಗೆ ಸ್ವತಂತ್ರ ಬಂದು, 77 ವರ್ಷ ಆದ್ರೂ ಇನ್ನೂ ಕೂಡ ಒಂದು ಜಾತಿ ಹೆಸರಲ್ಲಿ ನಮಗೆ ನಿಂದನೆ ಮಾಡ್ತೀರಿ ಅಂತ ಹೇಳಿದ್ರೆ ಇನ್ನೆಷ್ಟು ವರ್ಷ ನಾವು ಇನ್ನೂ ನಿಮ್ಮಂಥ ಇವರಂಥವರಿಂದ ನಾವು ಶೋಷಣೆಗೆ ಒಳಗಾಗಬೇಕು? ನಾವು ನೆಮ್ಮದಿ ಏನು, ನಮ್ಮ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ಮನೆ ಇಲ್ಲ. ಅವತ್ತು ದುಡಿದ್ರೆ ಅವತ್ತು ಜೀವನ ನಮ್ಮ ದಲಿತರದು. ನೀವು ತಿರ್ಗಾನು ಆ ಮೊದಲೇ ನೊಂದು ಬೆಂದು ಸಾಕಾಗಿರ್ತಾರೆ, ಅಂಥ ಜನರನ್ನ ಮತ್ತೆ ನೀವು ಜಾತಿ ಹೆಸರುಗಳಲ್ಲಿ ನಿಂದನೆ ಮಾಡಿದ್ರೆ ಅವನು ಎಲ್ಲಿ ನೆಮ್ಮದಿಯಾಗಿರ್ತಾನೆ?
ಇದಕ್ಕೆ ನೀವು ಕಾಂಗ್ರೆಸ್ನವರು ಸ್ವತಂತ್ರ ತಂದುಕೊಟ್ಟಿದ್ದು ಇಂಥವರೆಲ್ಲ ಹಿಂಗೆ ಮಾಡಲಿ ಅಂತೇಳಿ. ಇಂಥವ್ರ ಮೇಲೆ ದಯಮಾಡಿ ನಾನು ಬಹಳ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣನೂ ಕೂಡ ಸಮಯನ ವ್ಯರ್ಥ ಮಾಡದೆ ಇಂಥವ್ರಿಗೆ ಬುದ್ಧಿ ಕಲಿಸಿದ್ರೆ ಭಾಳ ಸಮಾಜ ಎಚ್ಚೆತ್ಕೊಳ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವಿವತ್ತು ಪ್ರತಿ ನನ್ನ ರಾಜ್ಯ SC ಘಟಕದಿಂದ ಪ್ರತಿ ಅಸೆಂಬ್ಲಿ ಕ್ಷೇತ್ರದಲ್ಲಿ ಕೂಡ ನಾವು ಕಂಪ್ಲೇಂಟನ್ನು ಕೊಡಬೇಕು. ಎಲ್ಲ ಮೂಲೆ ಮೂಲೆಯಲ್ಲೂ ಕೂಡ ನಾವು ಇದನ್ನು ಪ್ರತಿಭಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ಜಿಲ್ಲಾವಾರಿನಲ್ಲಿ ನಿನ್ನೆಯಿಂದ ಕೂಡ ಎಲ್ಲ ಸ್ಟೇಷನ್ಗಳಲ್ಲಿ ಕಮಿಷನರ್ಗಳು ಎಲ್ಲ ಕಡೆ ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಪ್ರತಿ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ನಾವು ಕಂಪ್ಲೇಂಟನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಮತ್ತು ಇದಾದ ನಂತರ ಅಂತ ಯಾಕೆ ಅಂತ ಹೇಳಿದ್ರೆ ಪ್ರತಿಭಟನೆನೂ ಮಾಡಿ ಕಂಪ್ಲೇಂಟ್ ಕೊಡಿ ಎಲ್ಲ ಮಾಡಿ ಅಂದ್ರೆ ಹಾಗಲ್ಲ, ಪತ್ರಿಕಾ ಹೇಳಿಕೆಗಳು ಕೊಡಿ, ದಲಿತರಿಗೆ ನಾವು ನಿಮ್ಮ ಪರ ಇದ್ದೀವಿ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಪಕ್ಷದಿಂದ ಮತ್ತು SC ಘಟಕದಿಂದ ನಾವು ಭರವಸೆಯನ್ನು ಕೊಡಬೇಕು ಅಂತ ಹೇಳಿ ನಾನು ನನ್ನ ಪದಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದೇ ಪ್ರಕಾರ ನಾನು ಕೂಡ ಹೇಳ್ತೀನಿ, ಎದರೋ ಇಂಥ ಒಬ್ಬರು ಕಿಡಿಗೇಡಿಗಳಿಂದ ನೀವು ವಿಚಲಿತರಾಗಬೇಡಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಪರವಾಗಿ ಹೋರಾಟವನ್ನು ನಾವು ಮಾಡ್ತೀವಿ ಕಾಂಗ್ರೆಸ್ಸಿಗರು ಅಂತ ಹೇಳಿ ನನ್ನ ಜೊತೆಯಲ್ಲಿ ವಿಜಯ ನಾಯ್ಕರವರು ST ರಾಜ್ಯ ಅಧ್ಯಕ್ಷರು ಪರಿಶಿಷ್ಟ ಪಂಗಡದ್ದು ಮತ್ತು ಇರ್ಷಾದ್ ಅವರು ಇದ್ದಾರೆ. ಅವರು ಕೂಡ ಒಂದೊಂದು ಸ್ವಲ್ಪ ಅವ್ರ ವಿಚಾರಗಳನ್ನ ತಮ್ಮ ಮುಂದೆ ಹೇಳ್ತಾರೆ.
ಪರಿಶಿಷ್ಟ ಪಂಗಡದ ರಾಜ್ಯ ಅಧ್ಯಕ್ಷ ಬಗ್ಗೆ ನಾನು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ನಾಳೆಯಿಂದ ನಾವು ಪರಿಶಿಷ್ಟ ಏನು ಜಾತಿ ಮತ್ತು ಪಂಗಡದ ಬಗ್ಗೆ ಮಾಜಿ ಸಚಿವರು ಶಾಸಕರಾದಂಥ ಮುನಿರತ್ನ ಅವರು ಏನು ಈ ನಾಡಿನ ತಾಯಂದಿರ ಬಗ್ಗೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಬಗ್ಗೆ ಅಗೌರವವಾಗಿ ತಮ್ಮ ನಾಲಿಗೆ ಮೇಲೆ ಹಿಡಿತ ಇಲ್ಲದೆ ಏನು ಆ ಲಂಚದ ಕಾಸು ಹಣಕ್ಕೋಸ್ಕರ ಬೇಡಿಕೆ ಇಟ್ಟು ಅಗೌರವವಾಗಿ ಮಾತಾಡಿದ್ದಾರೆ. ನಾವು ಇಡೀ ರಾಜ್ಯದಲ್ಲಿ ಇದನ್ನು ನಾಳೆಯಿಂದ ಪ್ರತಿಭಟನೆ ಮಾಡ್ತಿದ್ದೇವೆ. ಮತ್ತು ಮಾನ್ಯ ಗೃಹ ಮಂತ್ರಿಗಳನ್ನ ನಾಳೆ ಭೇಟಿಯಾಗಿ ನಮ್ಮ ನಿಯೋಗದಲ್ಲಿ ಒಂದು ಮನವಿ ಕೊಡ್ತಿದ್ದೇವೆ. ಅದೇ ರೀತಿ ರಾಜ್ಯಪಾಲರು ಭೇಟಿ ಮಾಡ್ತೀವಿ. ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಅದು ನಾವು ಹೋರಾಟ ಮಾಡ್ತೀವಿ. FSL ವರದಿ ಅದೇನೋ ಅದು ಕಾನೂನು ಚೌಕಟ್ಟಲ್ಲಿ ಅವ್ರು ಮಾಡ್ತಾರೋ ಮಾಡಲಿ, ಅದ್ರ ಬಗ್ಗೆ ನಮ್ದೇನು ಅಡ್ಸಿಲ್ಲ. ಈ ಕೂಡಲೇ ಏನಿದೆ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ನಾವ್ಯಾರು ಕಾಂಗ್ರೆಸ್ ಪಕ್ಷದವ್ರು ಹೋಗಿ ಅವ್ರಿಗೆ ಈ ರೀತಿ ಮಾತಾಡಿ ಅವ್ರ ನಾಲ್ಗೆ ಹಿಡ್ತಾ ಕಳ್ಕೊಳ್ಳಿ ಅಂತ ನಾವ್ಯಾರು ಹೇಳಿಲ್ಲ. ಅವರಾಗ ಅವರೇ ಅವ್ರ ನಾಲ್ಗೆ ಮೇಲೆ ಹಿಡ್ತಾ ಕಟ್ಕೊಂಡು ಕಂಡೋರ್ ತಾಯಿ ಹೆಂಡತಿ ಎಲ್ಲ ಬಗ್ಗೆ ಅಗೌರವ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಶಿಕ್ಷೆ ಆಗಬೇಕಂತ ನಾವು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡ್ತೇವೆ.